ನನಗೆ ಬುದ್ಧಿ ಭ್ರಮೆನೂ ಆಗಿತ್ತು. ಇಲ್ಲಿ ಬಂದಮೇಲೆ ನನಗೆ ಸ್ವಲ್ಪ ಶಾಂತಿಯಾಗಿದೆ.
2000 ರೂಪಾಯಿಗೂ ಗತಿ ಇರಲಿಲ್ಲ ನನಗೆ, ಬಟ್ಟೆ ಹಾಕೊಳಕ್ಕೆ ಗತಿ ಇರಲಿಲ್ಲ, ದುಡ್ಡಿರಲಿಲ್ಲ. ಆ ಥರ ಟೈಮಲ್ಲಿ ನಾನು ಇಲ್ಲಿ ದೇವಸ್ಥಾನಕ್ಕೆ ನಾನು ಬಂದಿದ್ದು. ನಾನು ಈ ಮಟ್ಟಿಗೆ ನನ್ನ ಕುಣಿಸಿದಾನಂದರೆ ಆ ಪರಮಾತ್ಮ ಹಾಕಿರೋ ಭಿಕ್ಷೆ ಅದು.
ವಾರಕ್ಕೆ ಒಂದು ಸತಿ ಬಂದು ಸುತ್ಕೊಂಡು ಹೋದ್ರೆ ಮನ್ಸು ತೃಪ್ತಿ ಆಗುತ್ತೆ.
ತುಂಬ ಅದ್ಭುತವಾಗಿದೆ ದೇವಸ್ಥಾನ.
ಬಿಸ್ನೆಸ್ ಆಗಲಿ, ಫ್ಯಾಮ್ಲಿದಲ್ಲೇ ಆಗಲಿ, ಆರೋಗ್ಯದೇ ಆಗಲಿ, ಏನೇ ಇದು ಇಲ್ಲಿ ಬೇಡಕಂದ್ರೆ ನಮ್ಗೆ ಒಂದು ವಾರ ಎರಡು ವಾರದಲ್ಲೇ ಸರೋಗುತ್ತೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಾ ಇದ್ದೀನಿ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವಿಡಿಯೋದಲ್ಲಿ ಯಾವ ದೇವಸ್ಥಾನ ತೋರಿಸ್ತಾ ಇದ್ದೀನಿ ಅಂದರೆ ಓಕ್ಲಿಪುರಂನಲ್ಲಿರುವಂತಹ ಶ್ರೀ ಅಭಯ ಶನೇಶ್ವರ ಸ್ವಾಮಿ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಶನೇಶ್ವರಂಗೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಬೆಲ್ ಬಟನ್ ಒತ್ತಿ, ಲೈಕು ಶೇರ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಸೂರ್ಯಪುತ್ರೋ ದೀರ್ಘದಂಡೋ ವಿಶಾಲಾಕ್ಷೋ ಶಿವಪ್ರಿಯ ಮಂದಚಾರ ಪ್ರಸನ್ನಾತ್ಮ ಪೀಡಂ ಹರತು ಮೇ ಶನಿ. ನಮ್ಮ ಜೀವನದಲ್ಲಿ ಯಾವುದೇ ಥರವಾದಂತಹ ತೊಂದರೆಗಳು ಕಷ್ಟಗಳು ಬಂದರೆ ಅದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಶನೇಶ್ವರನು ಕಾರಣ ಆಗಿರ್ತಾರೆ ವೀಕ್ಷಕರೇ. ಯಾಕಂದರೆ ನಮ್ಮನ್ನು ತಪ್ಪಿನ ದಾರಿಯಿಂದ ತಡೆದು ಸರಿದಾರಿಗೆ ನೂಕುವುದರಲ್ಲಿ ಸ್ವಾಮಿಯವರು ಎತ್ತಿದ ಕೈ. ನಾವಿವತ್ತು ಬಂದಿರೋ ದೇವಸ್ಥಾನ ಯಾವುದಂದರೆ ಓಕಳಿಪುರದಲ್ಲಿರುವಂತಹ ಶ್ರೀ ಅಭಯ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇದರ ವಿಶೇಷತೆ ಏನಂದರೆ ವೀಕ್ಷಕರೇ, ಸ್ವಾಮಿಯವರು ದೊಡ್ಡ ಗುಡಿಯಲ್ಲಾಗಲಿ ಮರದ ಕೆಳಗಡೆ ಆಗಲಿ ಇಲ್ದಿರಂಗೆ ಒಂದು ಕಬ್ಬಿಣದ ಪೆಟ್ಟಿಗೆಯೊಳಗಡೆ ದಾರುಮೂರ್ತಿ ಅಂದರೆ ಮರದಿಂದ ಮಾಡಿರುವಂತಹ ವಿಗ್ರಹದಲ್ಲಿ ಇಲ್ಲಿ ನಮಗೆ ದರ್ಶನ ಕೊಡ್ತಾರೆ.
ಒಳ್ಳೇದಾಗಿದೆ. ವಾರಕ್ಕೆ ಒಂದು ಸತಿ ಬಂದು ಸುತ್ಕೊಂಡು ಹೋದ್ರೆ ಮನ್ಸು ತೃಪ್ತಿ ಆಗುತ್ತೆ, ನೆನ್ಸಿದ್ದು ಆಗುತ್ತೆ, ಅದಕ್ಕೆ ಬಂದಿದ್ದು.
ನನಗೆ ಅಲ್ಲಿಂದ ಬಂದ್ಬಿಟ್ಟು ಜನಗಳ ಸಂಪರ್ಕ ಸಿಗಿದೆ ಚೆನ್ನಾಗಿ. ಒಳ್ಳೆ ವ್ಯಕ್ತಿಗಳು ನನಗೆ ಸ್ನೇಹಿತರಾಗಿದ್ದಾರೆ. ಇಲ್ಲಿಂದ ಹೆಚ್ಚಿಗೆ ನಾವು ಇದಾಗ್ತಾ ಇದ್ವಿ, ಎಲ್ಲರಿಗೂ ಅದೇ ರೀತಿ ಆಗ್ತಾಯಿದೆ.
ವೀಕ್ಷಕರೇ, ಇಲ್ಲಿ ದಾರು ಪ್ರತಿಮೆ ಅಂದರೆ ಮರದಿಂದ ಮಾಡಿರೋ ವಿಗ್ರಹ ಶನೇಶ್ವರಂದು ತುಂಬ ಅಪರೂಪ ವೀಕ್ಷಕರೇ. ಇಲ್ಲಿ ನಾವು ಅದನ್ನು ನೋಡ್ಬೋದಾಗಿದೆ. ಯಾಕಂದರೆ ಮರದಲ್ಲಿ ಮಾಡಿರೋ ವಿಗ್ರಹಗಳಿಗೆ ಅತಿ ಹೆಚ್ಚು ಪವರ್ಫುಲ್ ಆಗಿರುತ್ತೆ ಅನ್ನೋದು ಪುರಾಣಗಳಲ್ಲಿ ಹೇಳಿರ್ತಾರೆ. ಕಾಂಚಿ ವರದರಾಜ ಸ್ವಾಮಿ ಟೆಂಪಲಲ್ಲಿ ಇರುವಂತಹ ವಿಗ್ರಹ ಕೂಡ ಮರದೇ ವೀಕ್ಷಕರೇ, ಅದು ತುಂಬ ಪವರ್ಫುಲ್ ಆಗಿದೆ. ಹಾಗಾಗಿ ಇದು ವಿಶೇಷ ಶಕ್ತಿಶಾಲಿ ಇರುವಂತಹ ದೇವಸ್ಥಾನ. ದೇವಸ್ಥಾನ ನೋಡೋಕ್ಕೆ ಚಿಕ್ಕದಾಗಿದ್ರೂ ಸ್ವಾಮಿಯವರ ಅನುಗ್ರಹ ಮತ್ತು ಶಕ್ತಿ ತುಂಬ ಅಪಾರವಾಗಿದೆ. ನೀವು ಒಂದ್ಸತಿ ವಿಸಿಟ್ ಮಾಡಿ, ನಿಮಗೆ ಅದರ ಒಂದು ಫೀಲ್ ಬರುತ್ತೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ನಿಮ್ಮ ಕೈಯಾರೆ ನೀವೇ ಎಳ್ಬತ್ತಿನ ಹಚ್ಚಿ ಸ್ವಾಮಿಗೆ ಮಂಗಳಾರತಿ ಮಾಡ್ಬೋದು ಹಾಗೂ ಸ್ವಾಮಿಯವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೋದು ವೀಕ್ಷಕರೇ. ನಾಸಿಕ್ ಶನಿ ಶಿಂಗಣಾಪುರ ಅಲ್ಲಿ ಬಿಟ್ಟರೆ ತೀರ ವಿರಳವಾಗಿರುವಂತಹ ದೇವಸ್ಥಾನಗಳಲ್ಲಿ ಮಾತ್ರ ಸ್ವಾಮಿಯವ್ರನ್ನ ಮುಟ್ಟಕ್ಕೆ ಬಿಡ್ತಾರೆ. ಅದರಲ್ಲಿ ಈ ಬೆಂಗಳೂರಿನ ಅಭಯ ಶನೇಶ್ವರ ದೇವಸ್ಥಾನದಲ್ಲಿ ಕೂಡ ನಾವೇ ಹೋಗಿ ಸ್ವಯಂ ಸ್ವಾಮಿಯವರ ಪಾದ ಮುಟ್ಟಿ ಅವರಿಗೆ ಎಳ್ಳು ಬತ್ತಿ ಮಂಗಳಾರತಿ ಮಾಡಿ ನಮ್ಮ ಕಷ್ಟಗಳನ್ನ ಹೇಳ್ಕೊಬೋದು ವೀಕ್ಷಕರೇ.
ವೀಕ್ಷಕರೇ, ಸ್ವಾಮಿಯ ಕೆಳಗಡೆ ಇಲ್ಲಿ ನಾವು ನೋಡ್ಬೋದು ಗಣಪತಿ, ಆಂಜನೇಯ ಹಾಗೂ ಶನೇಶ್ವರ ಸ್ವಾಮಿ ಮೂರು ಒಟ್ಟಿಗೆ ಇರುವಂತಹ ವಿಶೇಷವಾಗಿರುವಂತಹ ದೇವಸ್ಥಾನ ಇದಾಗಿದೆ.
ಸುಮಾರು ಒಂದು 30-40 ವರ್ಷ ಬರ್ತಾ ಇದ್ದೀನಿ. ನಾನು ಚಿಕ್ಕವನಿಂದ ಇಲ್ಲೇ ಬರ್ತಾ ಇರೋದು. ಪವರ್ಫುಲ್ಲು, ಭಾಳ ಶಕ್ತಿ ಒಂದೇ ಇದೆ ದೇವರಿಗೆ. ಆದ್ದರಿಂದ ಪ್ರತಿ ವಾರ ನಾನು ಬರ್ತಾ ಇರ್ತೀನಿ ಇಲ್ಲಿ, ಮತ್ತು ಸೇವೆ ಮಾಡ್ತಾನೆ ಇದ್ದೀನಿ. ಅನ್ನದಾನ ಮಾಡ್ತಾ ಇದೀವಿ ನಾವು.
ತುಂಬ ದೇವಸ್ಥಾನಗಳಲ್ಲಿ ಏನು ನಡೆಯುತ್ತೆ ಅಂತ ಅಂದರೆ, ಅದಕ್ಕೆ ಬಂದಂಥ ಕಾಣಿಕೆ ಹಣವನ್ನು ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸಕ್ಕೆ ಜಾಸ್ತಿ ಬಳಸ್ತಾರೆ. ಆದರೆ ಈ ದೇವಸ್ಥಾನ ಸ್ವಲ್ಪ ವಿಭಿನ್ನ ದೇವಸ್ಥಾನ ಆಗಿದೆ. ಸೊ ಇದರಲ್ಲಿ ಬರುವಂತಹ ದೇಣಿಗೆ ಆದ ಹಣವನ್ನು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಇಲ್ಲಿನ ಪ್ರಸಾದ ವಿನಿಯೋಗ ಆಗಿರ್ಬೋದು, ಸೊ ಈ ಥರ ಹಿತದೃಷ್ಟಿಯಿಂದ ಮಾಡ್ತಿರುವಂತಹ ದೇವಸ್ಥಾನ. ಎಲ್ಲ ಸಾರ್ವಜನಿಕರು, ಶನೇಶ್ವರನ ಭಕ್ತರು ಈ ಅಭಯಹಸ್ತ ಶನೇಶ್ವರ ದೇವಸ್ಥಾನಕ್ಕೆ ಖುದ್ದಾಗಿ ಭೇಟಿ ನೀಡಿ ಶನೇಶ್ವರನ ಆಶೀರ್ವಾದ ನಿಮಗೂ ಕೂಡ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಜೀವನದಲ್ಲಿ ಯಾವುದೇ ಕಷ್ಟವಾಗಲಿ ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬಂದು 8 ವಾರ ಸ್ವಾಮಿಗೆ ಎಳ್ಳು ದೀಪ ಹಚ್ಚಿದ್ರೆ ಅದು ಎಂಥದೇ ಸಂಕಷ್ಟ ಆದರೂ ದೂರ ಆಗುತ್ತೆ. ಮತ್ತು ದೂರ ಆದಮೇಲೆ ನೀವು ಏನನ್ನ ಹರಕೆ ಹೊತ್ಕೊಂಡಿದ್ರೆ ಇಲ್ಲಿ ಟ್ರಸ್ಟ್ ಇದೆ ವೀಕ್ಷಕರೇ, ಅಭಯ ಶನೇಶ್ವರ ಸ್ವಾಮಿ ಟ್ರಸ್ಟು. ಆ ಟ್ರಸ್ಟ್ಗೆ ನೀವು ಯಾವುದನ್ನ ಸೇವೆ ರೂಪದಲ್ಲಿ ಅಲ್ಲಿ ನೀವು ತೊಡಗಿಸ್ಕೊಬೋದು.
ನಾವು ಹರಕೆ ಮಾಡ್ಕೊಂಡಿದ್ದೀವಿ, ಅದೇನಿದೆಯೋ ಅದು ಮುಂದಿನ ವಾರದಲ್ಲಿ ಬಂದು ಸಣ್ಣ ಏನು ಹರಕೆ ಮಾಡ್ಕೊಂಡಿವೋ ಅದು ತೀರಿಸ್ಕೊಬಿಡ್ತೀವಿ. ಇಲ್ಲಿ ಭಕ್ತಾದಿಗಳಿಗೆ ಎಲ್ಲ ಎಲ್ರಿಗೂ ಒಂದೇ ಚೆನ್ನಾಗಿ ಆಗ್ತಾಯಿದೆ. ತುಂಬ ಶಕ್ತಿ ಇದೆ ದೇವ್ರಿಗೆ. ನಮಗೇನೇ ಕಷ್ಟ ಏನೇ ಇದ್ದರೂ ಇಲ್ಲೇ ನಮ್ಮದು ಶನಿವಾರ, ಪ್ರತಿ ಶನಿವಾರ ಇಲ್ಲಿ ಬಂದೇ ಬರ್ತೀವಿ. ಈ ಶನಿವಾರಕ್ಕೋಸ್ಕರ ನಾವೆಲ್ಲೂ ಆಚೆನೂ ಹೋಗಲ್ಲ. ದೇವ್ರ ಮಹಿಮೆ ತುಂಬ ಇದೆ, ಮಹಿಮೆ ಶಕ್ತಿ ಇದೆ, ದೇವ್ರಿಗೆ ತುಂಬ ಶಕ್ತಿ ಇದೆ. ದೇವ್ರು ನಾವು 40 ವರ್ಷದಿಂದ ನಂಬಿದ್ದೀವಿ, ಇಲ್ಲೇ ಬರ್ತಾಯಿದ್ದೀವಿ.
ವೀಕ್ಷಕರೇ, ಸ್ವಾಮಿಯವರ ಹೆಸರು ಕೇಳಿದ್ರೆ ಎಷ್ಟೋ ಜನಗಳು ನಡುಗ್ತಾರೆ ವೀಕ್ಷಕರೇ. ಆದರೆ ಸ್ವಾಮಿ ಎಷ್ಟು ಒಳ್ಳೆಯವರಂದರೆ, ಯಾರು ಸದ್ಮಾರ್ಗದಲ್ಲಿ ನಡೀತಾರೆ, ಯಾರು ಒಳ್ಳೆಯ ರೀತಿಯಲ್ಲಿ ಬಾಳ್ತಾರೆ ಅಂಥವ್ರಿಗೆ ಸತ್ ಫಲಗಳನ್ನು ನೀಡಿ ಕಾಪಾಡ್ತಾರೆ ವೀಕ್ಷಕರೇ. ಯಾರು ಸಮಾಜದಲ್ಲಿ ಕೆಟ್ಟ ವರ್ತನೆಗಳನ್ನು ತೋರಿಸ್ತಾರೆ ಹಾಗೂ ಕೆಟ್ಟ ಬುದ್ಧಿಗಳನ್ನು ಹೊಂದಿರ್ತಾರೋ ಅವ್ರಿಗೆ ಭಗವಂತ ಶಿಕ್ಷಿಸ್ತಾನೆ ವೀಕ್ಷಕರೇ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಷ್ಟೋ ಜನ ಅವರ ಜೀವನದಲ್ಲಿ ಒಳ್ಳೆಯದನ್ನು ಕಂಡಿದ್ದಾರೆ. ಅದಕ್ಕೆ ಸಾಕ್ಷಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಜನ ಶನಿವಾರದೊತ್ತು ಬಂತು ಅಂದರೆ ಇಲ್ಲಿ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇರ್ತಾರೆ ವೀಕ್ಷಕರೇ.
ಓಂ ಶಂ ಶನೇಶ್ವರ ಸ್ವಾಮಿಯೇ ನಮಃ. ಈ ದೇವಸ್ಥಾನ ಅಭಯಹಸ್ತ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇದು ಮೊದಲು ಇದು ಇದ್ದಿದ್ದು ಓಕಳಿಪುರಂ ಪ್ಲಾಟ್ಫಾರಮ್ ರೋಡಲ್ಲಿತ್ತು. ಅದು 8 ಲೈನ್ ಕಾರಿಡಾರ್ ಯೋಜನೆಯಿಂದ ಪ್ರಾರಂಭ ಆದಾಗ ಅಲ್ಲಿಂದ ನಮಗೆ ರೈಲ್ವೆಯವರು ಈ ಜಾಗನ ತೆರವು ಮಾಡಬೇಕು ಅಂತ ಆದೇಶ ಕೊಟ್ಟರು. ಹೈಕೋರ್ಟಿಂದನೂ ಆದೇಶ ಆಯಿತು. ಸುಮಾರು 40-45 ವರ್ಷದಿಂದನೂ ರೋಡಲ್ಲಿ ಚಿಕ್ಕದಾಗಿ ಚಿಕ್ಕ ಒಂದು ಗಾಡಿಯಲ್ಲಿ ಪ್ರಾರಂಭವಾಗಿದ್ದು ಈ ಶನೇಶ್ವರ ಸ್ವಾಮಿ ವಿಗ್ರಹ. ಅಲ್ಲಿಕ್ಕೆ ಇವು ಲಕ್ಷ್ಮಣ ಅವರಾಗ್ಬೋದು, ಕುಮಾರ್ ಆಗ್ಬೋದು, ಅವರು ಪೂಜೆ ತಲತಲಾಂತರದಿಂದ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಸುಮಾರು ಒಂದು 5,000 ಜನಕ್ಕೆ ಅನ್ನದಾನ ಮಾಡ್ತೀವಿ. ಅದೇ ರೀತಿ ಇಲ್ಲಿ ನಾನು ಬಂದಿದ್ದು ಪವಾಡ ಇದು. ನಂದು ಯಾವುದೋ ಒಂದು ಪ್ರಾಬ್ಲಮ್ಗೆ ನಮ್ಮ ಮಾವನವರಾದ ಶ್ರೀ ನಾರಾಯಣ ಸ್ವಾಮಿ ಅವರು ಸುಮಾರು 35 ವರ್ಷದಿಂದ ಈ ದೇವಸ್ಥಾನಕ್ಕೆ ಅವರ ಕೊಡುಗೆ ತುಂಬ ಹೆಚ್ಚಿದೆ ನಾರಾಯಣ ಸ್ವಾಮಿ ಅವ್ರದ್ದು. ಅವ್ರನ್ನ ನೋಡೋಕ್ಕೆ ನಾನು ಇಲ್ಲಿ ಬಂದೆ. ಏನೋ ಒಂದು ನನ್ನ ಪ್ರಾಬ್ಲಮ್, ನನ್ನ ಕಷ್ಟ ಏನಾಯಿತು ಅದನ್ನು ಅವ್ರನ್ನ ಏನೋ ಮಾತಾಡೋಕ್ಕೆ ಬಂದಾಗ ಇಲ್ಲಿ ಆ ಭಗವಂತನ ದರ್ಶನ ನಾನು ಪಡೆದೆ. ಆ ಪಾದ ಹಿಡ್ದಿದ್ದ ದಿವಸದಿಂದ ಸುಮಾರು ನಾನು ಇಲ್ಲಿ ಬಂದು 16 ವರ್ಷ ಆಯಿತು. 16 ವರ್ಷದಿಂದ ಏನೂ ಇರಲಿಲ್ಲ, ನನ್ನ ಹತ್ರ ಜೀರೋ ಅಂದ್ಕೊಳ್ಳಿ. ಈಗ ಆ ಪಾದ ಹಿಡ್ಕೊಂಡು ಪರಮಾತ್ಮನ ಕೇಳ್ಕೊಂಡಿದ್ದೇನೆ. ನನಗೆ ಒಂದೊಂದೇ ಒಂದು ಮಿರಾಕಲ್ ಸ್ಟಾರ್ಟ್ ಆಯಿತು. ನಾನು ಏನು ಇಲ್ದಿರೋನು ಇವತ್ತು ನಾನು ಈ ಮಟ್ಟಿಗೆ ನನ್ನ ಕುಣಿಸಿದಾನಂದರೆ ಆ ಪರಮಾತ್ಮ ಹಾಕಿರೋ ಭಿಕ್ಷೆ ಅದು. ಸ್ವಾಮಿಯವರು ನಮಗೆ ಒಂದು ಸೂಚನೆ ಮೇರೆಗೆ ನನಗೆ ಪ್ರಸಾದ ಮಾಡಬೇಕಂತ ನನಗೆ ಆಜ್ಞೆ ಮಾಡಿದ್ರು. ಆ ಆಜ್ಞೆಯಿಂದ ಆಗ ನನಗೆ ನನ್ನ ಹತ್ರನೇ ದುಡ್ಡಿಲ್ಲ, ನನಗೆ ಕೊಡೋಕ್ಕೆ ನನ್ನ ಬಟ್ಟೆ ಹಾಕೋಣಕ್ಕೂ ನನ್ನ ದುಡ್ಡೇ ಇರಲಿಲ್ಲ. ಆ ಥರ ಟೈಮಲ್ಲಿ ಭಗವಂತನ ಆಜ್ಞೆ ಮೇಲೆ ಬರೀ 25 kg ಪ್ರಸಾದನ ಸ್ಟಾರ್ಟ್ ಮಾಡಿದೆ. 25 kg 2,000 ರೂಪಾಯಿ, 2,500 ರೂಪಾಯಿ ನಾನು ಹೊಂಚೋಕ್ಕಾಗ್ತಾಯಿರಲಿಲ್ಲ. ಭಗವಂತನ ಆಜ್ಞೆ ಮೇಲೆ ಅದು ಮಾಡಿದ್ದು 25 kg ಈಗ 200 kgವರೆಗೂ ಮಾಡೋ ಥರ ನಿಲ್ಲಿಸಿದೆ ಸುಮಾರು 15 ವರ್ಷಕ್ಕೆ. ಆ ದುಡ್ಡು ಎಲ್ಲಿಂದ ಬಂತು, ಏನು ಮಾಡಿದ್ರು ಎಲ್ಲ ಭಗವಂತನ ಇಚ್ಛೆ. ನನಗೊಂದು ಒಳ್ಳೆ ಕೆಲಸ ಕೊಟ್ಟರು. ಒಂದು ನಾನು ರಿಯಲ್ ಎಸ್ಟೇಟ್ ಕೆಲಸಕ್ಕೆ ಹೋದೆ. ಆ ಜಾಬಲ್ಲಿ ರೀಸೇಲ್ ಮಾಡಿದೆ. ಭಗವಂತ ನಾನು ಕೇಳಿದ್ಕಿಂತ ಹೆಚ್ಚಾಗಿ ನನಗೆ ಆ ಭೂಮಿ ತಾಯಿ ನನ್ನ ಕೈ ಹಿಡಿದ್ಲು. ಇವತ್ತು ಮಟ್ಟಿಗೆ ಇವತ್ತೇನೋ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಆ ಪರಮಾತ್ಮ ಹಾಕಿರೋ ಭಿಕ್ಷೆ ಇದು. ಇಲ್ಲಿ ಏನೇ ನಡೀತಾಯಿದ್ರು, ನಾವೇನೇ ಇಲ್ಲಿ ಬಂದಿದ್ರು ಭಗವಂತನ ಸೇವೆ ಮಾಡೋಕ್ಕಷ್ಟೇ. ಇಲ್ಲಿ ಈಗ ಏನಿತ್ತು ಈ ದೇವಸ್ಥಾನ ಬರೀ ಖಾಲಿ ಜಾಗ ಇದು.
ಖಾಲಿ ಜಾಗ ಅಲ್ಲಿಂದ ಪ್ಲಾಟ್ಫಾರ್ಮ್ ರೋಡಿಂದ ನಮಗೆ ಇಮಿಡಿಯೇಟ್ಲಿ ಹೈಕೋರ್ಟ್ ಆರ್ಡ್ರಾಗಿ ಸುಮಾರು ಇಡೀ ಎಲ್ಲ ಮೀಡಿಯಾಗಳು 100 ಎಷ್ಟು ಮೀಡಿಯಾ ಇದೆ ಎಲ್ಲ ಬಂದು ನಮಗೆ ಮೀಡಿಯಾ ಕವರೇಜ್ ಮಾಡಿಕೊಟ್ಟಿದ್ದಾರೆ. ನಮಗೆ ಮೀಡಿಯಾವರು ಸಹಾಯ ಮಾಡಿದ್ದಾರೆ. ಅದಾದಮೇಲೆ ಆ ಪ್ಲಾಟ್ಫಾರ್ಮ್ ರೋಡಿಂದ ಓಕಳಿಪುರಂ ಅಯ್ಯಪ್ಪ ದೇವಸ್ಥಾನದಲ್ಲಿ ಆ ಟ್ರಸ್ಟ್ ಅವ್ರ ಹತ್ರ ಕೇಳಿಕೊಂಡು ಅಲ್ಲೊಂದು 2 ವರ್ಷ ಹಾಕಿದ್ದು. ಅದಾದ ನಂತರ ನಮ್ಮ ಮಾನ್ಯ ಸಚಿವರಾದಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು ನಮ್ಮ ಈ ಬೇಡಿಕೆನ ಅವ್ರ ಹತ್ರ ಹೋಗಿ ಹೇಳ್ದು, ಈ ಥರ ಇಲ್ಲಿ ಈ ಥರ ಅನ್ನದಾನ ನಾವು ಮಾಡ್ತಾಯಿದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತ ಹೇಳಿದ್ಕೆ ಇಮಿಡಿಯೇಟ್ಲಿ ಎಲ್ಲರಿಗೂ ಆರ್ಡ್ರ್ ಮಾಡಿ, ಯಾರು BBMP ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಆರ್ಡ್ರ್ ಮಾಡಿ ಇಲ್ಲಿ ಜಾಗಗಳು ಯಾವುದಿದೆ ಹುಡುಕಿ ಹುಡುಕಿ ಇಮಿಡಿಯೇಟ್ಲಿ ಭಗವಂತನ ಕೃಪೆಯಿಂದ, ಅವರ ಆಶೀರ್ವಾದದಿಂದ, ಅವ್ರು ಹಾಕಿರೋ ಭಿಕ್ಷೆಯಿಂದ step by step by step by step by improvement ಮಾಡಿಕೊಂಡು ಇಷ್ಟು ಒಂದು ಟೆಂಪ್ರವರಿಗೆ ಒಂದು ಕಟ್ಟಡ ಈ ಕಟ್ಕೊಂಡು ಪ್ರತಿ ವಾರ ಇಲ್ಲಿ ಬರೋ ಭಕ್ತಾದಿಗಳು ದಿನೇ ದಿನೇ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ ಹೊರತು ಕಮ್ಮಿ ಆಗ್ತಾಯಿಲ್ಲ. ಶ್ರೀ ಶನೇಶ್ವರ ಸ್ವಾಮಿ ಆ ಪಾದನ ಹಿಡ್ಕೊಂಡು 8 ವಾರ ಖಂಡಿತ 8 ವಾರ ಯಾವುದೇ ಕಾರಣಕ್ಕೆ ತಪ್ಪದೆ 8 ವಾರ ಬಂದು ಶ್ರೀ ಶನೇಶ್ವರ ಸ್ವಾಮಿನ ದರ್ಶನ ಮಾಡಿಕೊಂಡು ಅವ್ರು ಪೂಜೆ ಮಾಡ್ಕೊಂಡು ಹೋದರೆ ಸಾಕು, ಅವರ ಸಕಲ ಇಷ್ಟಾರ್ಥನೂ ನೆರವೇರುತ್ತೆ. ಶನೇಶ್ವರ ಸ್ವಾಮಿ ಜಯಂತಿ ಪ್ರಯುಕ್ತ 8 ಜನ ಬಡ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ದತ್ತು ತಗೊಂಡಿದ್ದೀವಿ. ಆ ಮಕ್ಕಳಿಗೆ ಸಂಪೂರ್ಣ ವಿದ್ಯಾಭ್ಯಾಸ ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಒದಗಿಸ್ತಾ ಇದ್ದೀವಿ. ಯೂಟ್ಯೂಬರ್ ಮುಖಾಂತರ ಹೇಳ್ತಾ ಇದ್ದೀನಿ, ನಮ್ಮ ಗಾಂಧಿನಗರ ಸಂಬಂಧಪಟ್ಟವರು ಯಾರೇ ಬಡವರಿದ್ದರು ಅವ್ರಿಗೆ ವಿದ್ಯಾಭ್ಯಾಸ ಬೇಕು ಅಂದರೆ ಅಂಥವ್ರಿಗೆ ಪ್ರತಿ ವರ್ಷಕ್ಕೂ ಅವ್ರಿಗೇನು ತಗೊಳುತ್ತೆ ಫೀಸ್ನ ಅದು ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಅವ್ರಿಗೆ ಒದಗಿಸ್ತೀವಿ. 15ನೇ ವರ್ಷದ ಶನೇಶ್ವರ ಸ್ವಾಮಿ ಜಯಂತಿಗೆ 100 ಜನ ಹ್ಯಾಂಡಿಕ್ರಾಫ್ಟ್ಗಳಿಗೆ ಒಂದೊಂದು ಸಾವಿರ ರೂಪಾಯಿನ ಕೊಡೋಕ್ಕೆ ನಾವು ಇದು ಮಾಡಿದ್ದೀವಿ. ಅದನ್ನು ನಿಮ್ಮ ಯೂಟ್ಯೂಬ್ ಮುಖಾಂತರನೇ, ನಿಮ್ಮ ಮುಖಾಂತರ ಇದೇ ಫಸ್ಟ್ ಅನೌನ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ BBMPಯ ನಮ್ಮ ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ಒಂದು 100-200 ಜನಕ್ಕೆ ರೇಷ್ಮೆ ಸೀರೆ ಕೊಡಬೇಕನ್ನೋದು ಒಂದು ಪ್ಲ್ಯಾನ್ ಇದೆ. ಪ್ರತಿ ವಾರ ಬೆಳಿಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆದರೆ ನೈಟ್ 10 ಗಂಟೆವರೆಗೂ ಪ್ರಸಾದ ಕಾರ್ಯಕ್ರಮ ನಿಲ್ಲಲ್ಲ. ಇಲ್ಲಿ ಪ್ರತಿ ವಾರನೂ ಇರುತ್ತೆ. ಭಕ್ತಾದಿಗಳು ಬರ್ಬೋದು, ಬಡವರು ಬರ್ಬೋದು, ಯಾರಿಗೆ ಒಂದು ಹೊತ್ತು ಊಟಕ್ಕೆ ಕಮ್ಮಿ ಇದೆ ಅವ್ರು ಬಂದು ಇಲ್ಲಿ ಪ್ರತಿ ಶನಿವಾರ ಊಟ ಮಾಡ್ಬೋದು. ಜನವರಿ 15ನೇ ತಾರೀಕು ಮೇಲೆ ಇಲ್ಲಿ ಇನ್ನೊಂದು ನಿತ್ಯ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಇದರ ಮುಖಾಂತರ ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ಈ ನಿತ್ಯ ಅನ್ನದಾನ ಕಾರ್ಯಕ್ರಮಕ್ಕೆ ದಾನಿಗಳ ಅವಶ್ಯಕತೆ ಇದೆ. ದಯವಿಟ್ಟು ಭಕ್ತಾದಿಗಳು ಆಗಲಿ, ನಮ್ಮ ದೇವಸ್ಥಾನದ ಭಕ್ತಾದಿಗಳಾಗಲಿ, ದಾನಿಗಳಾಗಲಿ ಈ ನಿತ್ಯ ಅನ್ನದಾನಕ್ಕೆ ನನ್ನ ಜೊತೆ ಕೈ ಜೋಡಿಸಿ ಈ ಜನವರಿ 2025ಗೆ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ನೇತೃತ್ವದಲ್ಲೇ ಅದನ್ನು ಇಲ್ಲಿ ಪ್ರಾರಂಭ ಮಾಡ್ತೀವಿ.
ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಸುಮಾರು ವರ್ಷದಿಂದ ಈ ಶನಿ ಮಹಾತ್ಮ ಅಲ್ಲಿದ್ದರು. ಸಾವಿರಾರು ಜನಗಳು ಬಂದು ಈ ಅಪ್ಪನ ಬೇಡಿ ಒಳ್ಳೆ ಒಳ್ಳೆ ಇದೆಲ್ಲ ಆಗಿದೆ. ಆದ್ದರಿಂದ ಇವಾಗ ನಮ್ಮ 8 ಟ್ರ್ಯಾಕ್ ರೋಡ್ ಐತಲ್ಲ, ಅದಾದ ಮೇಲೆ ಈ ಕಡೆ ಶಿಫ್ಟ್ ಮಾಡಿದ್ರು ರೈಲ್ವೆದವರು. ಇವಾಗ ಈ ಟ್ರಸ್ಟ್ನ ನಮ್ಮ ಗೋವಿಂದರಾಜು ಇವ್ರ ತಂಡದವರೆಲ್ಲ ಸೇರಿ ಇವಾಗ ಇದು ಬೃಹತ್ ದೊಡ್ಡ ಮಟ್ಟದಲ್ಲಿ ಜನಗಳು ಮಾಗಡಿ ರೋಡ್ ಗೋವಿಂದ ಅವರು ಅವರ ನೇತೃತ್ವದಲ್ಲಿ ಶನಿವಾರ ಆದರೆ ಬೆಳಗಿಂದ ಸಂಜೆ ತನಕ ಪ್ರಸಾದವನ್ನು ಎಲ್ಲರೂ ಜನಗಳಿಗೆ ಕೊಟ್ಟು ತುಂಬ ಬೃಹತ್ ಗಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಈ ಶನಿ ಮಹಾತ್ಮ ನಮ್ಮ ಈ ಅಪ್ಪ ಎಲ್ರಿಗೂ ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಎಲ್ಲ ಜನಗಳು ಬೆಳಗಿಂದ ಸಾಯಂಕಾಲ ತನಕ ಬರ್ತಾ ಇರ್ತಾರೆ. ಎಲ್ಲದು ಒಳ್ಳೇದಾಗಲಿ ಅಂತ ನಾವು ಬೇಡ್ತಾ ಇದ್ದೀವಿ.
ಸರ್, ನಾನು ಕಡಿಮೆ ಅಂದರೂ ನನ್ಗೆ ಗೊತ್ತಿರೋ ಟೈಮಿಂದ ಬರ್ತಾಯಿದ್ದೀನಿ. ನನ್ಗೆ ಗೊತ್ತಿರೋ ಪ್ರಕಾರ ಈ ವಿಗ್ರಹ ಬಂದು ದೇವಸ್ಥಾನ ಬಂದು ಶನೇಶ್ವರ ಸ್ವಾಮಿ ಅಂದರೆ ತುಂಬ ಪವರ್ಫುಲ್. ಆ್ಯಕ್ಚುಲಿ ಒಳ್ಳೆ ಪವರ್ಫುಲ್ ದೇವಸ್ಥಾನ. ಎಲ್ಲರೂ ಬಂದು ನೋಡಿ. ಒಂದು ವಾರಕ್ಕೆ ಕಡಿಮೆ ಅಂದರೂ 5,000 8,000 ಜನ ಬರ್ತಾರೆ ಆ್ಯಕ್ಚುಲಿ. ಸೊ ಎಷ್ಟೊಂದು ಜನ ಬರೋದು ಪವಾಡ ಇದ್ದೇ ಇರುತ್ತೆ. ನನಗೂ ಒಳ್ಳೇದಾಗಿದೆ ಲೈಫಲ್ಲಿ. ನಾನು ಬಂದು ಪ್ರತಿ ಶನಿವಾರ ಬಂದು ಇಲ್ಲಿ ಸೇವೆ ಮಾಡ್ತೀನಿ. ನನ್ನಿಂದಾಗಿ ಸೇವೆ ಮಾಡಿಬಿಟ್ಟು ಬೆಳಗಿನ ಸಾಯಂಕಾಲ ಬಂದು ಸೇವೆ ಮಾಡಿಬಿಟ್ಟು ಹೋಗ್ತೀನಿ. ಸೊ ಆ ದೇವರ ಅನುಗ್ರಹದಿಂದ ಎಲ್ಲ ಸಿಗುತ್ತೆ. ಎಲ್ಲ ಬಂದು ಒಂದ್ಸತಿ ವೀಕ್ಷಣೆ ಮಾಡಿ ದರ್ಶನ ಪಡ್ಕೊಳ್ಳಿ ದಯವಿಟ್ಟು.
ಸ್ಟಾರ್ಟಿಂಗಲ್ಲಿ ಬಂದು ಕೆಲವೊಂದು ದಿನ ಯಾವತ್ತು ವಾರಕ್ಕೊಂದ್ಸಲ ತಿಂಗ್ಳಿಗೊಂದ್ಸಲ ಬಂದು ಹೋಗ್ತಾ ಇದ್ದೆ. ಈಗ 3 ವರ್ಷದ ಮುಂಚೆ ಆ ಪರಮಾತ್ಮನಿಗೆ ಹುಟ್ಟುಹಬ್ಬ ಬತ್ತಿದ್ದೆ. ನಮ್ಮ ದೇವಸ್ಥಾನ ಗೋವಿಂದರಾಜ್ ಅಂತ ನಮ್ಮ ಅಧ್ಯಕ್ಷರು, ಅವ್ರು ಬರ್ತಡೇ ನಮ್ಮನ್ನ ಬರಡಿದ್ರು. ಆ ಬಂದಾಗಿಂದ ಪರಮಾತ್ಮನಿಗೆ ಅವತ್ತಿಂದ ವಾರ ವಾರ ಬರೋ ಥರ ಸೇವೆ ಮಾಡೋಕ್ಕೆ ಆ ಪರಮಾತ್ಮ, ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ಅನುಕೂಲ ಮಾಡಿಕೊಟ್ರು. ಜನ ಅಂತೂ ಶನಿವಾರ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಜನ ಇದ್ದೇ ಇರ್ತಾರೆ. ನಿಮಗೆ ಪರಮಾತ್ಮನ ನಾವು ಕೇಳ್ಕೊಳೋದು ಇಷ್ಟೇ, ನನ್ನ ಒಂದು ಆಯುಸಿರೋವರೆಗೂ ತಮ್ಮ ಸೇವೆ ಮಾಡೋಕೆ ಒಂದು ದಾರಿ ಮಾಡ್ಕೊಳಪ್ಪ ಪರಮಾತ್ಮ ಅಂತ ಬಂದು ಬೆಳಿಗ್ಗೆ ಸಾಯಂಕಾಲ ಬಂದು ಸೇವೆ ಮಾಡ್ತಾಯಿದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ದೇಗುಲ ದರ್ಶನ. ಪರಮಾತ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಂತ ಮತ್ತೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.